ಏಜ್ ಆದಮೇಲೆ ಮುಖದ ಕಾಂತಿ ಕಡಿಮೆ ಆಗುತ್ತೆ ವೀಕ್ಷಕರೇ. ನಮ್ಮ ಮುಖದ ಕಾಂತಿ ಕಡಿಮೆ ಆದರೆ ನಮಗೂ ಕೂಡ ಚೆನ್ನಾಗಿ ಕಾಣಿಸಲ್ಲ. ಹಾಗಾದರೆ ಸ್ನೇಹಿತರೆ, ಮುಖದ ಕಾಂತಿ ಆಗಲಿ, ನಮ್ಮ ಕೈಗಳಾಗಲಿ, ನಮ್ಮ ಕುತ್ತಿಗೆ ಭಾಗ ಆಗಲಿ, ಎಲ್ಲ ಕೂಡ ನಾವು ನಮ್ಮ ಮುಖಕ್ಕೆ ಆಗಲಿ, ಕೈಗಳಿಗೆ, ಮುಖ, ಕುತ್ತಿಗೆಗೆ ಯಾವ ರೀತಿ ಹೊಳಪು ಜಾಸ್ತಿ ಮಾಡ್ಕೋಬೋದಂತ ತೋರಿಸ್ತಾ ಇರುವಂಥ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಟ್ರೈ ಮಾಡಿಬಿಡಿ. ನೀವು ಕೂಡ ನಿಮ್ಮ ರಿಸಲ್ಟ್ ನೋಡಿ ನೀವೇ ಶಾಕ್ ಆಗ್ಬೋದು. ಇವತ್ತು ಮನೇಲಿ ನೋಡಿ ಸ್ನೇಹಿತರೆ, ಎಲ್ಲರ ಮನೆಯಲ್ಲಿ ಕೂಡ ನೋಡ್ತಾ ಇರ್ಬೋದು, ಶಾಂಪೂ ಮತ್ತು ಈನೋ ಪ್ಯಾಕೆಟ್ ಎರಡು ಇದ್ದರೆ ಸಾಕು ಸ್ನೇಹಿತರೆ, ಮುಖದ ಕಾಂತಿ ಡಬಲ್ ಹೆಚ್ಚು ಮಾಡ್ಕೋಬೋದು. ಈ ಥರ ಬ್ಯೂಟಿಷಿಯನ್ ಕೂಡ ಶಾಕ್ ಆಗಿಬಿಡ್ತಾರೆ, ಈ ಥರ ಏನು ಯೂಸ್ ಮಾಡ್ತಾಯಿದ್ರೆ ನಿಮ್ಮ ಮುಖದ ಕಾಂತಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದಂತ ಅವರು ಕೂಡ ಕೇಳ್ಬೋದು. ಹಾಗಾಗಿ ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ. ಹಾಗೆ ನೋಡಿ, ನಾನು ಇವಾಗ ಟ್ರೈ ಮಾಡೋದಕ್ಕಾಗಿ ಫಸ್ಟಿಗೆ ತೋರಿಸ್ತಾ ಇರುವಂಥದ್ದು ಒಂದು ಕಾಚಿನ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಶಾಂಪೂ ಹಾಕ್ತಾಯಿದ್ದೀನಿ. ಶಾಂಪೂ ನೀವು ಯಾವುದು ಯೂಸ್ ಮಾಡ್ತೀರಾ ಅದನ್ನು ತಗೊಳ್ಳಿ. ನಾನು ಸನ್ಸಿಲ್ಕ್ ಶಾಂಪೂ ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಸನ್ಸಿಲ್ಕ್ ಶಾಂಪೂ ತೊಗೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿ ನಮ್ಮ ಮುಖದ ಕಾಂತಿ, ಕೈಗಳು, ಕುತ್ತಿಗೆ ಭಾಗ ಎಲ್ಲನೂ ಕೂಡ ಚೆನ್ನಾಗಿ ಹೊಳಪು ಕೊಡುತ್ತೆ. ಹಾಗೆ ಅದಕ್ಕೆ ನಾನು ಕಾಂತಿಯುಕ್ತವಾಗಿ ನಮ್ಮ ಮುಖದ ಮೇಲೆ ಯಾವ ರೀತಿ ಶೈನ್ ಬರಬೇಕಂದ್ರೆ, ನಾವು ಒಂದು ಸ್ವಲ್ಪ ಮನೆಯಲ್ಲಿ ಕೋಲ್ಗೇಟ್ ಬಳಸ್ತಾ ಇರ್ತೀವಿ. ಕೋಲ್ಗೇಟ್ ಇದರಲ್ಲಿ ಹಾಕಿದರೆ ನಮ್ಮ ಮುಖದ ಕಾಂತಿ ಡಬಲ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಕೋಲ್ಗೇಟ್ ಹಾಕ್ತಾಯಿದ್ದೀನಿ. ನೋಡಿ, ನಾವು ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಕೊಟ್ಟು ಫೇಶಿಯಲ್ಗಳು ಮಾಡ್ತೀವಿ. ಅದೇ ನಮ್ಮ ಅಡುಗೆ ಮನೆಗಳಲ್ಲಿ ಮತ್ತು ನಮ್ಮನೇಲಿರುವಂಥದ್ದು ವಸ್ತುಗಳನ್ನು ಬಳಸ್ಕೊಂಡು ನಾವು ಈ ಥರವಾಗಿ ಕ್ಲೀನ್ ಮಾಡ್ಕೋಬೋದು, ಮುಖದ ಕಾಂತಿ ಹೆಚ್ಚು ಮಾಡ್ಕೋಬೋದು. ಇವಾಗ ಈನೋ ಪ್ಯಾಕೆಟ್ ಇದರಲ್ಲಿ ಹಾಕ್ತೀನಿ. ಈನೋ ಪ್ಯಾಕೆಟ್ ಪೂರ್ತಿಯಾಗಿ ಹಾಕ್ತಾಯಿಲ್ಲ ನಾನು, ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಸ್ನೇಹಿತರೆ, ಈನೋ ಪ್ಯಾಕೆಟ್ ನಾವು ಹಾಕಿದ ತಕ್ಷಣ ಯಾವ ರೀತಿಯಾಗಿ ರಿಯಾಕ್ಷನ್ ರೆಡಿ ಆಗುತ್ತೆ ಅಂತ ನೋಡಿ. ಹಾಕಿ ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಾಗತ್ತೆ. ಅದು ಎಲ್ಲಿವರೆಗೂ ಚೆನ್ನಾಗಿ ರಿಯಾಕ್ಷನ್ ರೆಡಿ ಆಗೋವರೆಗೂ ನಾನು ಅದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ತೋರಿಸ್ತೇನೆ ನಿಮಗೆ. ಈ ಥರವಾಗಿ ರೆಡಿ ಮಾಡಿಕೊಂಡು ಪ್ಯಾಕ್ ಮನೆಯಲ್ಲೇ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಮುಖ ಎಷ್ಟೇ ಏಜ್ ಆದವರಿದ್ದರೂ ಕೂಡ ಅವರ ಮುಖದ ಕಾಂತಿ ಡಬಲ್ ಹೆಚ್ಚು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ನನ್ನ ಮುಖ ವಯಸ್ಸಾಗಿದೆ, ನನ್ನ ಮುಖದ ಮೇಲೆ ಕಾಂತಿ ಎಲ್ಲನೂ ಕೂಡ ಹೊಳಪು ಹೋಗಿರುವಂಥದ್ದು, ನಾನು ಏನು ಹಚ್ಬೇಕಪ್ಪ ಬಿಟ್ಬಿಟ್ಟಿದ್ದೀನಿ ಅಂತ ಅಂತ ಅಂತಾರಲ್ವ ಅವರು ಕೂಡ ಸ್ನೇಹಿತರೆ, ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಬಳಸೋದ್ರ ಬದಲಾಗಿ ಮನೆಯಲ್ಲಿ ನಾವು ಇದನ್ನು ಎಲ್ಲನೂ ಕೂಡ ಯೂಸ್ ಮಾಡ್ತಾ ಇರುವಂಥದ್ದು ಪ್ರಾಡಕ್ಟ್ ಇದನ್ನು ಹಾಕ್ಕೊಂಡು ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಒಂದು ಸರ್ತಿ ಎರಡು ಸರ್ತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕುತ್ತೆ ಇಲ್ವ ಅಂತ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಇವಾಗ ನೋಡಿ, ಇದನ್ನು ಪ್ಯಾಕ್ ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿರುವಂಥದ್ದನ್ನು. ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ನೀವು ಕೈಗಳಾಗಲಿ, ಕಾಲುಗಳಾಗಲಿ, ಕುತ್ತಿಗೆ ಭಾಗ ಆಗಲಿ, ಅಂಡರ್ ಆರ್ಮ್ಸಲ್ಲಿ ನಿಮ್ಗೆ ಎಲ್ಲಿ ಬೇಕನ್ನೋ ಇದನ್ನು ಅಪ್ಲೈ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ನಾವು ಇದು ಮುಖಕ್ಕೆ ಮಾತ್ರ ಯೂಸ್ ಮಾಡಬೇಕಂತ ಕೂಡ ಏನಿಲ್ಲ.
ಹಾಗಿದ್ದರೆ ನೀವು ಸ್ಕಿನ್ನಿಗೆ ಮೇಲೆ ಹಚ್ಕೋಬೇಕಂದ್ರೆ, ಮುಖದ ಮೇಲೆ ಹಚ್ಕೋಬೇಕಂದ್ರೆ ಸ್ವಲ್ಪ ಇದಕ್ಕೆ ನಾನು ಅಲೋವೆರಾ ಹಾಕ್ತಾಯಿದ್ದೀನಿ. ಅಲೋವೆರಾ ಜೆಲ್ ಹಾಕ್ಕೊಂಡು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ನಾವು ಇದನ್ನು ರೆಡಿ ಮಾಡಿಕೊಂಡು ಹಚ್ಬೋದು. ಮುಖದ ಭಾಗ ಆಗಲಿ ಕೈಗಳಾಗಲಿ ಇದೆಲ್ಲನೂ ಕೂಡ ವಾಶ್ ಮಾಡೋದಕ್ಕಿಂತ ಮುಂಚೆ ಇದನ್ನು ರೆಡಿ ಮಾಡಿ ಹಚ್ಕೋಬೇಕಾಗತ್ತೆ. ಇವಾಗ ನೋಡಿ, ನಾನು ಅಲೋವೆರಾ ಜೆಲ್ ಹಾಕಿದ್ದೀನಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಅಲೋವೆರಾ ಜೆಲ್ ನಮ್ಮ ಮುಖದ ಮೇಲೆ ತುಂಬಾ ಕಾಂತಿ ಜಾಸ್ತಿ ಮಾಡುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಾಗಲಿ ಪಿಂಪಲ್ಸ್ ಆಗಲಿ ಅದು ಕೂಡ ಎಲ್ಲ ಕೂಡ ತಡೆಗಟ್ಟುತ್ತೆ. ಹಾಗಾಗಿ ಇದನ್ನು ನೀವು ಟ್ರೈ ಮಾಡಿ. ಇವಾಗ ಬನ್ನಿ, ನಾನು ಹಾಗೆ ನಿಮಗೆ ರಿಸಲ್ಟ್ ಕೂಡ ತೋರಿಸ್ಬೇಕಲ್ವಾ, ನನ್ನ ಕೈಗಳಿಗೆ ಯಾವ ರೀತಿಯಾಗಿ ಅಪ್ಲೈ ಮಾಡ್ತೀನಂತ ನೋಡ್ಬೋದು. ಎಲ್ಲರೂ ಕೂಡ ಕೇಳ್ತೀರಾ ಸ್ನೇಹಿತರೆ, ಸ್ಕಿನ್ನಿಗೆ ಅಪ್ಲೈ ಮಾಡಿ ತೋರಿಸ್ತಾ ಇಲ್ವಂತ. ಇದು ರೆಡಿ ಮಾಡಿರೋಂಥ ಪ್ಯಾಕ್ನ ಖಂಡಿತವಾಗಿ ನೀವು ಸ್ಕಿನ್ನಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ, ಕೈಗೂ ಕೂಡ ಅಪ್ಲೈ ಮಾಡ್ಕೋಬೋದು. ನಾನು ಎರಡಕ್ಕೂ ಕೂಡ ಬಳಸ್ತೀನಿ. ಯಾವಾಗಲೂ ಕೂಡ ನಾನು ರೆಡಿ ಮಾಡಿರೋಂಥ ಪ್ಯಾಕ್ ಮುಖಕ್ಕೂ ಕೂಡ ಖಂಡಿತವಾಗಿ ರೆಡಿ ಮಾಡ್ಕೊಂಡು ಹಚ್ತಾ ಇರ್ತೀನಿ. ಇವಾಗ ನೋಡಿ, ಕೈಗೆ ಅಪ್ಲೈ ಮಾಡಿದ ಮೇಲೆ ನಾವು ಕೈಯಿಂದ ಇದನ್ನು ತಿಕ್ಕಬಾರ್ದು. ನಾವು ಇವಾಗ ಒಂದು ಟೂತ್ಪಿಕ್ ಯೂಸ್ ಮಾಡುವಂಥ ಬ್ರಷ್ ತೊಗೊಂಡಿದ್ದೀನಿ, ಅದು ಬ್ರಷಿನಿಂದ ನಾನು ಯೂಸ್ ಮಾಡ್ತೀನಿ. ನೋಡಿ, ಪಾರ್ಲರಲ್ಲಿ ಹೋದಾಗ ನಮಗೆ ಕೈಯಲ್ಲಿ ಕಾಲಲ್ಲಿ ಪೆಡಿಕ್ಯೂರ್ ಮಾಡ್ತಾರಲ್ವ, ಅದೇ ರೀತಿಯಾಗಿ ನಾವು ಬ್ರಷಿಂದ ಮಾಡಿದ್ರೆ ನಮ್ಮ ಉಗುರುಗಳಾಗಲಿ ನಮ್ಮ ಕೈಗಳ ಮೇಲೆ ಕಪ್ಪು ಕಪ್ಪು ಕಲೆಗಳಾಗಲಿ ಎಲ್ಲನೂ ಕೂಡ ಕ್ಲೀನ್ ಆಗುತ್ತೆ. ಹಾಗಾಗಿ ನೀವು ಕೈಗಳ ಮೇಲೆ ಮಾಡಬೇಕಂದ್ರೆ ನೀವು ಬ್ರಷ್ನಿಂದ ಮಾಡ್ಕೋಬೇಕು, ನಿಮ್ಮ ಸ್ಕಿನ್ ಮೇಲೆ ಮಾಡ್ಕೋಬೇಕಂದ್ರೆ ನೀವು ಕೈಯಿಂದನೇ ಮಾಡ್ಕೋಬೇಕು. ಇದು ಎರಡೂ ಕೂಡ ನೀವು ಖಂಡಿತವಾಗಿ ಲಕ್ಷ್ಯದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಸ್ಕಿನ್ ಹಾರ್ಡ್ ನಾವು ಯಾವುದು ಬ್ರಷ್ನಿಂದ ಮಾಡ್ಕೋಬಾರ್ದು. ಹಾಗಾಗಿ ಕೈಯಿಂದನೇ ಮಸಾಜ್ ಮಾಡ್ಕೊಳ್ಳಿ. ಕೈ ಮೇಲೆ ಮಾತ್ರ ಇದನ್ನು ಬ್ರಷ್ನಿಂದ ಮಸಾಜ್ ಮಾಡ್ಕೊಳ್ಳಿ. ಕಾಲಿನ ಮೇಲೆ ಕೈ ಮೇಲೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗ ನೋಡಿ, ನಾನು ಕಾ ಚೆನ್ನಾಗಿ ಕೈಯಿಂದ ಸ್ವಲ್ಪ ಈ ರೀತಿ ನೋಡ್ತಾ ಇರೋ ಬ್ರಷ್ ಮಾಡ್ತಾ ಇದ್ದೀನಲ್ವ, ಒಂದು ಎರಡು ಮೂರು ನಿಮಿಷ ಮಾಡಿದ್ರೆ ಚೆನ್ನಾಗಿ ಎಲ್ಲನೂ ಕೂಡ ಕ್ಲೀನ್ ಆಗುತ್ತೆ. ಆಮೇಲೆ ಇದನ್ನು ನಾವು ಕೈ ವಾಶ್ ಮಾಡುವಾಗ ಉಗುರು ಬೆಚ್ಚಗೆ ನೀರಿನಲ್ಲಿ ವಾಶ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ ಅಂದರೆ ಒಂಥರ ನೀರಿನ ಉಗ ಇರುತ್ತಲ್ವ, ಸ್ವಲ್ಪ ಬಿಸಿ ಉಗದಿಂದ ನಾವು ಕೈ ವಾಶ್ ಮಾಡಿಕೊಂಡ್ರೆ, ಕಾಲು ವಾಶ್ ಮಾಡಿಕೊಂಡ್ರೆ ಅದು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲನೂ ಕೂಡ ನಾನು ವಾಶ್ ಅಂದರೆ ಸ್ವಲ್ಪ ಎಲ್ಲನೂ ಕೂಡ ಚೆನ್ನಾಗಿ ಮಸಾಜ್ ಕೊಟ್ಟಿದ್ದೀನಲ್ವ, ಇದನ್ನು ನಾನು ಇವಾಗ ರಬ್ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಟಿಶ್ಯೂ ಪೇಪರ್ ತೊಗೊಂಡು ರಬ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿರೋದಂತ, ವಾವ್, ಸೂಪರಾಗಿ ಸ್ನೇಹಿತರೆ. ಇವಾಗ ನಾನು ತಣ್ಣೀರೆಲ್ಲ ಉಗುರು ಬೆಚ್ಚಗೆ ನೀರಿಂದ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡ್ಬೋದು ಕೈ ಹೊಳಪು ಯಾವ ರೀತಿ ಅಂತ. ಇದೇ ಹೊಳಪು ನಿಮ್ಮ ಕಾಲಾಗಲಿ, ನಿಮ್ಮ ಕುತ್ತಿಗೆ ಭಾಗ ಆಗಲಿ, ನಿಮ್ಮ ಮುಖ ಆಗಲಿ ಎಲ್ಲನೂ ಕೂಡ ಹೊಳಪು ಜಾಸ್ತಿ ಮಾಡ್ಕೋಬೋದು. ಜಾಸ್ತಿ ನಿಮಗೆ ಮುಖದ ಮೇಲೆ ಇಷ್ಟ ಇಲ್ಲ ಅಂದರೆ ನೀವು ಕೈಗಳ ಕಾಲುಗಳ ಮೇಲೆ ಖಂಡಿತವಾಗಿ ಟ್ರೈ ಮಾಡಿ. ಎಲ್ರಿಗೂ ಕೂಡ ಇದನ್ನು ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಇಷ್ಟ ಆದರೆ ಅವರು ಕೂಡ ನಾಲ್ಕು ಜನರು ಶೇರ್ ಮಾಡ್ಬೋದು. ನೋಡಿ, ಎರಡು ಕೈಗಳ ಹೊಳಪು ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ಕೈ ಎಷ್ಟು ಬ್ಲ್ಯಾಕ್ ಅಂತ, ಇನ್ನೊಂದು ಕೈ ನಾವು ಈ ರೀತಿ ಎಲ್ಲನೂ ಕೂಡ ಅಪ್ಲೈ ಮಾಡೋದ್ರಿಂದ ನಮ್ಮ ಕೈ ಹೊಳಪು ಜಾಸ್ತಿ ಆಗಿರುವಂಥದ್ದು. ಇದನ್ನು ನೀವು ವಾರದಲ್ಲಿ ಕಂಟಿನ್ಯೂಸ್ ಮೂರು ಸರ್ತಿ ಮಾಡಿದ್ರೆ ಸಾಕು. ಇದನ್ನು ಜಾಸ್ತಿ ದಿನಗಳ ಕಾಲ ಕೂಡ ಮಾಡ್ಕೋಬೇಕಂತೇನಿಲ್ಲ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.